ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತಿನ ವೀಡಿಯೋದಲ್ಲಿ ನಾವು ಅಂಜನಾದ್ರಿ ಟೆಂಪಲ್ ಟೂರನ್ನು ನೋಡೋಣ. ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರ, ಅಂಜನಾದ್ರಿ ಬೆಟ್ಟ, ಹನುಮನ ಜನ್ಮಸ್ಥಳವನ್ನು ಅಂಜನಾದ್ರಿ ಬೆಟ್ಟ ಅಂತೇಳಿ ಕರೀತಾರೆ. ಸೊ ಈ ಒಂದು ವಿಡಿಯೋದಲ್ಲಿ ಅಂಜನಾದ್ರಿ ಬೆಟ್ಟ ಅಂದರೆ ಯಾಕೆ ಇತಿಹಾಸ ಅಂದರೆ ಇತಿಹಾಸ ಇದರ ಇತಿಹಾಸ ಏನಿರ್ಬೋದು, ಈ ಅಂಜನಾದ್ರಿ ಬೆಟ್ಟದಲ್ಲಿ ಏನು ವಿಶೇಷತೆ ಇದೆ, ಹನುಮನ ಜನ್ಮಸ್ಥಳ ಅಂತ ಹೇಳ್ತಾರೆ. ಸೊ ಆ ಒಂದು ಹೆಸರು ಏನಕ್ಕೆ ಬಂತು ಈ ಒಂದು ಊರಿಗೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಈ ಒಂದು ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಮುಖಾಂತರ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಇನ್ನು ಮರೀದೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಅಂಜನಾದ್ರಿ ಬೆಟ್ಟ ಬಂದುಬಿಟ್ಟು ಹೊಸಪೇಟೆಯಿಂದ 30 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಆನೆಗುಂಡಿ ಗ್ರಾಮದಿಂದ 3 ಕಿಲೋಮೀಟರ್ ದೂರದಲ್ಲಿದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಅಂಜನಾದ್ರಿ ಬೆಟ್ಟದ ಬಗ್ಗೆ ಮೊದಲನೇದಾಗಿ ಇತಿಹಾಸವನ್ನು ತಿಳ್ಕೊಳ್ಳೋಣ. ಏನು ಅಂತಂದರೆ ಇಲ್ಲಿ ಕೇಸರಿ ಎಂಬ ಒಬ್ಬ ರಾಜನಿರ್ತಾನೆ. ಆ ರಾಜ ಏನು ಬಯಸ್ಕೊಳ್ತಾನೆ ಶಿವನನ್ನು ಏನು ಪ್ರಾರ್ಥನೆ ಮಾಡ್ತಾನೆ ಅಂತಂದರೆ, ತನಗೆ ಹುಟ್ಟುವ ಮಗ ಅಮರನಾಗಿರಬೇಕು ಅಂತ ಹೇಳಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾರಂತೆ. ಹಲವು ವರ್ಷಗಳ ಕಾಲ ತಪಸ್ಸನ್ನು ಕೂಡ ಮಾಡ್ತಾರಂತೆ. ಆದರೆ ಶಿವನೇನು ಮಾಡ್ತಾನೆ, ನಿನಗೆ ಆ ಒಂದು ಭಾಗ್ಯ ಇಲ್ಲ, ಆದರೆ ನಿನಗೆ ಹುಟ್ಟುವ ಮಗಳಿಂದ ಆ ಭಾಗ್ಯವನ್ನು ನೀನು ಏನೋ ಪಡ್ಕೋಬೋದು ಅಂತ ಹೇಳಿ ಒಂದು ತಪಸ್ಸಿಗೆ ಒಂದು ಆಶೀರ್ವಾದವನ್ನು ಮಾಡ್ತಾರಂತೆ. ಸೊ ಕೇಸರಿ ನಂದನ ರಾಜನ ಮಗಳ ಹೆಸರೇ ಅಂಜನಿ ದೇವಿ. ಸೊ ಅಂಜನಿ ದೇವಿ ಕೂಡ ಹಲವು ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಕೂಡ ಹನುಮಂತನಿಗೆ ಜನ್ಮವನ್ನು ನೀಡ್ತಾರಂತೆ. ಸೊ ಆ ಒಂದು ಸ್ಥಳವನ್ನು ಅಂದರೆ ಆ ಒಂದು ಜಾಗದಲ್ಲಿ ಜನ್ಮವನ್ನು ನೀಡಿದ್ದರಿಂದ ಸೊ ಆ ಒಂದು ಆ ಒಂದು ಸ್ಥಳವನ್ನು ಹನುಮಂತನ ಜನ್ಮಸ್ಥಳ ಅಂತ ಹೇಳಿ ಕರೀತಾರೆ. ಹನುಮಂತನನ್ನು ಶಿವನ ಅವತಾರ ಅಂತ ಹೇಳಿ ಕರೀತಾರೆ. ಸೊ ಆ ಹನುಮಂತನ ಅಮರತ್ವವನ್ನು ಲಕ್ಷ್ಮೀ ದೇವಿಯಿಂದ ಪಡ್ಕೊಂಡಿದ್ದಾರಂತೆ ಅಂಜನಿ ದೇವಿ. ಸೊ ಅದೇ ರೀತಿ ಕೂಡ ಇಲ್ಲಿ ಬ್ರಹ್ಮದೇವರು ಕೂಡ ಅಂಜನಿ ದೇವಿಯನ್ನು ಕೂಡ ಅಲ್ಲಿರುವಂಥ ಜಾಗವನ್ನು ಅಂಜನಾದ್ರಿ ಬೆಟ್ಟ ಅಂತೇಳಿ ನಾಮಕರಣವನ್ನು ಮಾಡ್ತಾರಂತೆ. ಹಾಗಾಗಿಬಿಟ್ಟು ಹನುಮನ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ ಅಂದರೆ ಅಂಜನಾದ್ರಿ ಅಂದರೆ ಅವರ ತಾಯಿ ಹೆಸರಿಂದ ಆ ಒಂದು ಜಾಗವನ್ನು ಬ್ರಹ್ಮನೇ, ಸಾಕ್ಷಾತ್ ಬ್ರಹ್ಮನೇ ಈ ಒಂದು ದೇವಿಯ ಹೆಸರಿಂದ ಆ ಒಂದು ಜಾಗವನ್ನು ನಾಮಕರಣ ಮಾಡಿದ್ದಾರೆ ಅಂತೇಳಿ ಪುರಾತನ ಕಾಲದಿಂದ ಕೂಡ ಹೇಳ್ಕೊ ಬಂದಿದ್ದಾರೆ. ಒಂದು ಜಾಗವನ್ನು ಪ್ರವಾಸಿಗರ ತಾಣ ಅಂತಲೂ ಹೇಳ್ತಾರೆ. ಈ ಒಂದು ಹನುಮಂತನ ದರ್ಶನ ಮಾಡಬೇಕು ಅಂತೇಳಿ ಸಾಕಷ್ಟು ಜನ ಅಂದರೆ ಎಲ್ಲೆಲ್ಲೋ ಮೂಲೆಯಿಂದಲೂ ಕೂಡ ಈ ಒಂದು ಅಂಜನಾದ್ರಿ ಬೆಟ್ಟಕ್ಕೆ ಬರ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಅಂಜನಾದ್ರಿ ಬೆಟ್ಟ ಬಂದುಬಿಟ್ಟು ಸೇಮ್ ಹಳ್ಳಿ ಥರನೇ ಇರೋದ್ರಿಂದ, ಅಂದರೆ ಸುತ್ತಮುತ್ತಲೂ ಕೂಡ ಸೇಮ್ ಹಳ್ಳಿ ಥರನೇ ಇದೆ. ಸೊ ಹಾಗಾಗಿ ಈ ಒಂದು ಜಾಗವನ್ನು ಹನುಮನ ಹಳ್ಳಿ ಅಂತಲೂ ಕೂಡ ಕರೀತಾರೆ. ಹನುಮನ ಹಳ್ಳಿಯಲ್ಲಿ ಒಂದು ಬೆಟ್ಟ ಇರುವಂಥದ್ದು, ಆ ಬೆಟ್ಟದ ಹೆಸರೇ ಅಂಜನಾದ್ರಿ ಬೆಟ್ಟ ಅಂಥೇಳಿ. ಸೊ ಅಂಜನಾದ್ರಿ ಬೆಟ್ಟ ತುತ್ತ ತುದಿಯಲ್ಲೇ ಹನುಮಂತನು ಜನಿಸಿರೋದು ಅಂತೇಳಿ ಇಲ್ಲಿ ಹೇಳ್ತಾರೆ. ಸೊ ಅಂಜನಾದ್ರಿ ಬೆಟ್ಟ ಮೇಲ್ಗಡೆನೇ ಕೂಡ ಒಂದು ಏನೋ ಮೇಲ್ಗಡೆ ಕೂಡ ಹಾಕಿದ್ದಾರೆ ಬೋರ್ಡ್ನ, ಸೊ ಅಂಜನಾದ್ರಿ ಬೆಟ್ಟ ಅಂತೇಳಿ. ಸೊ ಅಂಜನಾದ್ರಿ ಬೆಟ್ಟಕ್ಕೆ ಎಂಟ್ರಿ ಆಗಿದ ತಕ್ಷಣ ಫಸ್ಟಿಗೆ ಬರುವಂಥದ್ದು ರಾಮನ ವಿಗ್ರಹ, ನೀವೀಗ ನೋಡ್ತಾ ಇರ್ಬೋದು. ಸೊ ಈ ಒಂದು ರಾಮನ ವಿಗ್ರಹಕ್ಕೆ ಮೊದಲನೇದಾಗಿ ಎಲ್ಲರೂ ಪೂಜೆ ಮಾಡಿಬಿಟ್ಟೆ ನೆಕ್ಸ್ಟು ಮೆಟ್ಲನ್ನು ಹತ್ತುತ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಮೆಟ್ಲು ಬಂದುಬಿಟ್ಟು 570 ಮೆಟ್ಲುಗಳಿದೆ. ಸೊ ಏನು ಫುಲ್ಲು ಹೈಟ್ ಇರೋದ್ರಿಂದ ಸೇಮ್ ಆ್ಯಸ್ it is ತಿರುಪತಿಯಲ್ಲಿ ಯಾವ ಥರ ಇದೆಯೋ ಅದೇ ರೀತಿ ಕೂಡ ಇಲ್ಲೂ ಇದೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಸೇಮ್ ತಿರುಪತಿಯಲ್ಲಿ ಯಾವ ರೀತಿ ಜನಗಳು ನಡಿಬೇಕು ಅಂತಂದರೆ, ಅಂದರೆ ಸ್ಟೆಪ್ಪಲ್ಲಿ ನಡಿಬೇಕು ಅಂತಂದರೆ ಹೇಗೆ ಅವರಿಗೆ ಬಿಸಿಲಾಗಬಾರ್ದು ಅಂತೇಳಿ ಮೇಲ್ಗಡೆ ಯಾವ ಥರ ಶೀಟ್ಗಳನ್ನ ಹಾಕಿಬಿಟ್ಟು ಮಾಡಿದಾರೋ ಅದೇ ರೀತಿ ಕೂಡ ಆ ಒಂದು ರೀತಿಯಲ್ಲೇ ಕೂಡ ಇಲ್ಲೂ ಕೂಡ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಸಾಕಷ್ಟು ಜನರು ಬರ್ತಾ ಇರ್ತಾರೆ, ಆ ಸಾಕಷ್ಟು ಭಕ್ತಾದಿಗಳು ಬರೋದ್ರಿಂದ ಅವರಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈ ಒಂದು ಕೆಲಸವನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಜಾಗವನ್ನು ನೋಡಬೇಕು ಅಂತೇಳಿ ಫಾರಿನರ್ಸು ಕೂಡ ಬರ್ತಾರೆ. ಸೊ ನಾವು ಹೋದಾಗಲೂ ಕೂಡ ತುಂಬ ಜನ ಫಾರಿನರ್ಸ್ನ ನೋಡಿದ್ವಿ. ಅದಲ್ಲದೆ ಇಲ್ಲಿ ಏನು ಋಷಿ ಮುನಿಗಳು ಅಂತ ಇರ್ತಾರಲ್ಲ, ಏನೋ ಸನ್ಯಾಸತ್ವ ಮಾಡಿರ್ತಾರಲ್ಲ, ಸೊ ಅಂತಹ ಜನಗಳು ಕೂಡ, ಅಂಥ ಸ್ವಾಮೀಜಿಗಳು ಕೂಡ ಇಲ್ಲಿ ಸಾಕಷ್ಟು ಜನ ಕಾಣ್ತಾರೆ. ನಾವು ಹೋಗಿದ್ದಿನ ಸಾಟರ್ಡೆ ಅಂದರೆ ಶನಿವಾರ ಆಗಿದ್ದರಿಂದ ಇನ್ನೂ ಅಂದರೆ ಅಷ್ಟಾಗಿ ರಶ್ ಇರಲಿಲ್ಲ. ಆಮೇಲೆ ತುಂಬ ಅಂದರೆ ತುಂಬ ಏನು ಸನ್ಯಾಸತ್ವ ಮಾಡಿರ್ತಾರೆ ಋಷಿ ಮುನಿಗಳು ಅಂತ ಹೇಳ್ತಾರಲ್ಲ, ಸೊ ಅಂಥವರೇ ಸಾಕಷ್ಟು ಜನ ಇದ್ದರು. ಅವರ ಜೊತೆ ಇಲ್ಲಿ ಫಾರಿನರ್ಸ್ ಕೂಡ ತುಂಬ ಜಾಸ್ತಿ ಜನ ಇದ್ದರು. ಇಲ್ಲಿ ಏನು ವಯಸ್ಕರು ಅಂತಲೇ ಇಲ್ಲ, ಸಾಕಷ್ಟು ಜನ ಏನು ವಯಸ್ಸಾದವರು ಕೂಡ ಈ ಒಂದು ಮೆಟ್ಲನ್ನು ಹತ್ಕೊಂಬಂದರು ದೇವರ ದರ್ಶನ ಮಾಡಬೇಕು ಅಂತೇಳಿ. ಸೊ ಮೇಲ್ಗಡೆಯಿಂದ ನೋಡಿದ್ರೆ ಅಂದರೆ ನಿಮಗೆ ವ್ಯೂ ಇದೇ ಥರ ಕಾಣುತ್ತೆ. ಅಂದರೆ ಫುಲ್ಲು ತುಂಬ ಅಂದರೆ ತುಂಬ ಸುಂದರವಾಗಿ ಫುಲ್ಲು ಗ್ರೀನರಿ ಆಗಿರುತ್ತೆ. ಸೊ ಫುಲ್ಲು ಹಳ್ಳಿ ಆಗಿರೋದ್ರಿಂದ ಸುತ್ತಮುತ್ತಲೂ ಕೂಡ ಫುಲ್ಲು ಗ್ರೀನರಿ ಆಗಿರುತ್ತೆ. ಜಾಗದಲ್ಲಿ ತುಂಗಭದ್ರಾ ನದಿ ಹರಿತಿರೋದನ್ನು ಕೂಡ ನಾವು ಅಲ್ಲಿ ನೋಡ್ಬೋದು. ಅಷ್ಟು ಫುಲ್ಲು ಸುಂದರವಾಗಿರುತ್ತೆ ಏನೋ ಜಾಗ ಅಂತಲೇ ಹೇಳ್ಬೋದು. ಮೇಲ್ಗಡೆ ಫುಲ್ಲು ಕಲ್ಲು ಬಂಡೆಗಳ ಮಧ್ಯೆ ಕೂಡ ನದಿ ಹರಿತಿರೋದನ್ನೇ ಇವಾಗ ದೃಶ್ಯ ಕೂಡ ನೀವು ನೋಡ್ತಾ ಇದ್ರ. ಸೊ ಇಲ್ಲಿ ಬಂದರೆ ಹಲವಾರು ಮಂಗಗಳು ಕೂಡ ಇದ್ದಾವೆ. ಅಲ್ಲೂ ಹನುಮಂತನ ಏನೋ ಇನ್ನೊಂದು ರೂಪ ಅಂತಲೇ ಹೇಳ್ಬೋದು. ಫುಲ್ಲು ಎಲ್ಲಿ ನೋಡಿದ್ರು ಕೂಡ ಬರೀ ಮಂಗಗಳು ಮಂಗಗಳು ಅಂತಲೇ ಫುಲ್ ಕೋತಿಗಳೇ ಜಾಸ್ತಿ ಆಗಿಬಿಟ್ಟಿತ್ತು. ಅಲ್ಲಿರೋ ಸಂಖ್ಯೆನೇ ಮನುಷ್ಯರ ಸಂಖ್ಯೆಗಿಂತ ಕೋತಿಗಳ ಸಂಖ್ಯೆನೇ ಜಾಸ್ತಿ ಆಗಿತ್ತು ಅಂತ ಅನಿಸುತ್ತೆ. ಸೊ ನಾವು ಹೋದಾಗ ಅಷ್ಟಾಗಿ ರಶ್ ಇರಲಿಲ್ಲ. ರಶ್ ಇಲ್ಲದೆ ಇರೋ ಕಾರಣ ನಮಗೆ ದರ್ಶನ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಈಸಿ ಆಯಿತು ಅಂತಲೇ ಹೇಳ್ಬೋದು. ಸೊ ನಾವು ಬಂದಿದ್ದ ತಕ್ಷಣ ಈ ಒಂದು ದೇವಸ್ಥಾನದ ಸುತ್ತಲೂ ಕೂಡ, ಅಂದರೆ ಸುತ್ತಲೂ ಕೂಡ ಈ ಒಂದು ದೇವಸ್ಥಾನನ ಕೇಸರಿ ಬಣ್ಣದಿಂದನೇ ಮಾಡಿದ್ದಾರೆ. ಯಾಕೆಂದರೆ ಇಲ್ಲಿ ಕೇಸರಿ ರಾಜನ ಮಗಳೇ ಅಂಜನಿ ಆಗಿರೋದ್ರಿಂದ ಈ ಒಂದು ಬೆಟ್ಟವನ್ನು ಅಂಜನಾದ್ರಿ ಬೆಟ್ಟ ಅಂತ ಹೇಳಿ ಕರೀತಾರೆ. ಹಾಗ್ಬಿಟ್ಟು ದೇವಸ್ಥಾನದ ಸುತ್ತ ಅಂದರೆ ಸುತ್ತ ಹೊರಗಡೆಯಿಂದ ದೇವಸ್ಥಾನ ಸುತ್ತ ಕೂಡ ಅಲ್ಲಿ ಕೇಸರಿ ಬಣ್ಣದಿಂದ ಏನು ಬಣ್ಣವನ್ನು ಮಾಡಿದ್ದು, ಸಾರಿ ಬಣ್ಣವನ್ನು ಹಚ್ಚಿದ್ದಾರೆ ಅಂತಲೇ ಹೇಳ್ಬೋದು. ಪೂರ್ತಿಯಾಗಿ ಕೂಡ ಬರೀ ಕೇಸರಿ ಬಣ್ಣದಿಂದನೇ ಆ ದೇವಸ್ಥಾನ ಪೂರ್ತಿ ತುಂಬೋಗಿದೆ ಅಂತಲೇ ಹೇಳ್ಬೋದು. ಸೊ ಈಗ ನೀವು ನೋಡ್ತಿರ್ಬೋದು ಫುಲ್ಲು ಮೇಲ್ಗಡೆಯಿಂದ ತುಂಬ ಟಾಪಲ್ಲಿ ನಿಂತ್ಕೊಂಡ್ಬಿಟ್ಟು ನೀವು ನೋಡಿದ್ರೆ ಈ ಥರ ವ್ಯೂ ಕಾಣುತ್ತೆ. ಫುಲ್ಲು ಗ್ರೀನರಿ ಆಗಿರುತ್ತೆ. ಸೊ ಬೆಟ್ಟ ಅಂದರೆ ಫುಲ್ಲು ಗುಡ್ಡಗಳು, ಬಂಡೆಗಳ ಮಧ್ಯೆ ನದಿ ಹರಿತಿರೋದನ್ನು ಕೂಡ ನಾವು ನೋಡ್ಬೋದು. ತುಂಗಭದ್ರಾ ನದಿ ಆಗಿರುತ್ತೆ, ಹೊಸಪೇಟೆ ಡ್ಯಾಮಿಂದ ಹರಿತಿರುವಂಥ ನದಿ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಇಲ್ಲಿ ಬಂದ್ವಿ ಅಂತಂದರೆ ನಿಮಗೆ ಈಗ ನೋಡ್ತಾ ಇರ್ಬೋದು, ಮೇಲ್ಗಡೆಯಿಂದ ನಿಂತ್ಕೊಂಡಾಗ ಫುಲ್ಲು ಏನು ಗುಡ್ಡ ಆಗಿರ್ಬೋದು ಅಥವಾ ಫುಲ್ಲು ಏನು ವ್ಯೂ ಬಂದ್ಬಿಟ್ಟು ಈ ಥರ ಕಾಣುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ಯಾವ ಥರ ಕಾಣ್ತಿದೆ ವ್ಯೂ ಅಂತೇಳಿ. ದರ್ಶನ ಆಯಿತು. ದರ್ಶನ ಆದಮೇಲೆ ಹೊರಗಡೆ ಬಂದ್ವಿ. ಹೊರಗಡೆ ಬಂದಿದ ತಕ್ಷಣ ದೇವಸ್ಥಾನದ ಮುಂದೆನೇ ಈ ಥರ ಹೋಮದ ಕುಂಡ ಇದೆ ಅಂತಲೇ ಹೇಳ್ಬೋದು. ಸೊ ನಾವು ಏನಾದರೂ ಅಣ್ಣಕಾಯಿ ಮಾಡಿಸಿದಾಗ ನಾವೇನೋ ಹಣ್ಣು ಕಾಯಿ ಮಾಡಿಸಿರ್ತೀವಿ, ಸೊ ಆ ಕಾಯಿನ ಈ ಒಂದು ಹೋಮಕುಂಡದೊಳಗಡೆ ಹಾಕ್ತಾರೆ. ಹಾಕ್ಬಿಟ್ಟು ಮುಗೀತಾರೆ. ಅಲ್ಲಿ ಬಂದ್ಬಿಟ್ಟು ಕರ್ಪೂರವನ್ನು ಕೂಡ ಹಚ್ಚೋದು, ಅದರ ದೀಪವನ್ನು ಏನೋ ಊದಿನ ಕಡ್ಡಿಯನ್ನು ಬೆಳಗೋದು ಅದೆಲ್ಲ ಕೂಡ ಮಾಡ್ತಾರೆ. ಸೊ ಅದೊಂದು ಜಾಗ ಕೂಡ ಪೂಜೆಯನ್ನು ಮಾಡ್ತಾರೆ. ಸೊ ದೇವಸ್ಥಾನದ ಹಿಂದೆ ಬಂದ್ವಿ ಅಂತಂದರೆ ಈ ಥರ ನಮಗೆ ಒಂದು ಮರ ಕಾಣುತ್ತೆ. ಸೊ ಈ ಮರ ಬಂದ್ಬಿಟ್ಟು ಫುಲ್ಲು ಒಣಗೋಗಿದೆ ಅಂತಲೇ ಹೇಳ್ಬೋದು. ಆದರೆ ಮೇಲ್ಗಡೆ ಮೇಲ್ಗಡೆ ಫುಲ್ಲು ಚಿಗುರ್ತಾ ಇದೆ, ಇದು ಹೊಸದಾಗಿ ಚಿಗುರ್ತಾ ಇದೆ ಅಂತ ಹೇಳ್ತಾರಲ್ಲ, ಸೊ ಆ ಥರ ಮರ ಅನಿಸುತ್ತೆ. ಆ ಮರದ ಹೆಸರು ನಮಗೂ ಕೂಡ ಗೊತ್ತಿಲ್ಲ. ಆದರೆ ಹಲವಾರು ಜನ ಆ ಒಂದು ಮರಕ್ಕೆ ಹರಕೆಯನ್ನು ಕಟ್ಬಿಟ್ಟು, ಅಂದರೆ ಹರಕೆಯನ್ನು ಕಟ್ತಾರೆ. ಹರಕೆ ಯಾವ ಥರ ಕಟ್ತಾರೆ ಅಂದರೆ ತಮ್ಮ ವಸ್ತುಗಳಿಂದ ಏನಾದರೂ ಒಂದು ವಸ್ತುವನ್ನು ದಾರದ ಮೂಲಕ ಕಟ್ಟಿ ಆ ಒಂದು ಮರಕ್ಕೆ ಕಟ್ತಾರಂತೆ. ಸೊ ಆ ಒಂದು ಮರಕ್ಕೆ ಕಟ್ಟಿಬಿಟ್ಟು ಬೇಡ್ಕೊಂಡ್ವಿ ಅಂತಂದರೆ ನಾವು ಏನು ಅಂದ್ಕೊಂಡಿರ್ತೀವೋ ಅದು ಆಗತ್ತೆ ಅಂತೇಳಿ, ಸೊ ಆಗತ್ತೆ ಅಂತ ಅಲ್ಲಿರುವಂಥ ಜನ ನಂಬ್ತಾರೆ. ಆಗಿಬಿಟ್ಟು ಅಲ್ಲಿ ಹೋಗಿರುವಂಥ ಎಲ್ಲ, ಅಂದರೆ ಅಲ್ಲಿ ಹೋಗುವಂಥ ಎಲ್ಲ ಜನ ಕೂಡ ಸೊ ಆ ಒಂದು ಕೆಲಸವನ್ನು ಮಾಡಿ ಹರಕೆಯನ್ನು ಕಟ್ಕೊಳ್ತಾರಂತೆ. ಸೊ ಈ ಕಡೆ ಲೆಫ್ಟ್ ಸೈಡಿಗೆ ಬಂದ್ವಿ ಅಂದರೆ ಟಾಪ್ ವ್ಯೂ ಅಂತಲೇ ಹೇಳ್ಬೋದು. ಫುಲ್ಲು ನಾವು ಅಂದರೆ ತುತ್ತ ತುದಿಯಲ್ಲಿ ಇರೋದ್ರಿಂದ ನಮಗೆ ಸುತ್ತಮುತ್ತ ಯಾವ ಥರ ಕಾಣುತ್ತೆ ಜಾಗ ಅಂತ ನಾವು ನೋಡ್ಬೋದು. ಅಲ್ಲಿ ಫುಲ್ಲು ಗ್ರೀನರಿ ಆಗಿರ್ಬೋದು ಅಥವಾ ಬೆಟ್ಟ ಗುಡ್ಡಗಳಾಗಿರ್ಬೋದು, ಅದೇ ರೀತಿ ಹಂಪಿ ಆಗ್ಬೋದು. ಅದು ಅಲ್ಲಿ ನಿಂತ್ಕೊಂಡ್ರೆ ಕೂಡ ಹಂಪಿ ಅಂತ ದೇವಸ್ಥಾನಗಳು ಕೂಡ ಕಾಣುತ್ತೆ. ಹಂಪಿಲಿರುವಂಥ ದೇವಸ್ಥಾನಗಳು ನಾವು ಈ ಒಂದು ಬೆಟ್ಟದಿಂದ ನಿಂತ್ಕೊಂಡು ಕೂಡ ನೋಡ್ಬೋದು. ಅದೇ ರೀತಿ ಏನೋ ಸುತ್ತ ಅಲ್ಲಿ ಹರಿಯುವಂಥ ನದಿ ಸಮೇತ ನೋಡ್ಬೋದು. ಏನು ತುಂಗಭದ್ರಾ ನದಿ ಏನು ಹರಿತಾ ಇರುತ್ತೆ, ಸೊ ಅದನ್ನು ಕೂಡ ನಾವು ನೋಡ್ಬೋದು. ಮೇಲ್ಗಡೆ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಅಲ್ಲಿಗೆ ಬರುವಂಥ ಎಲ್ಲ ಜನರು ಕೂಡ ಈ ಒಂದು ಜಾಗಕ್ಕೆ ಬಂದುಬಿಟ್ಟು ಫೋಟೋಶೂಟನ್ನು ಮಾಡ್ಕೊಳ್ತಾರೆ, ಫೋಟೋವನ್ನು ತಗೊಳ್ತಾರೆ. ಫೋಟೋ ತಗೊಳ್ಳದೆ ಯಾರೂ ಹೋಗಲ್ಲ ಅಂತಲೇ ಹೇಳ್ಬೋದು. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮ್ಮೆಲ್ಲರೂ ಇಷ್ಟ ಆಯಿತು ಅನಿಸುತ್ತೆ ಅಂಜನಾದ್ರಿ ಬೆಟ್ಟ ಟೂರು. ಸೊ ನಿಮ್ಗೇನಾದರೂ ಈ ಒಂದು ವೀಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೆ ಈ ಒಂದು ವೀಡಿಯೋಗೆ ಲೈಕ್ ಮುಖಾಂತರ ಏನು ಮಾಡಿ ಅಂತ ಹೇಳ್ತೀನಿ. ಇನ್ನು ಮರೀದೆ ಕಮೆಂಟ್ ಮುಖಾಂತರ ತಿಳಿಸಿ ನಿಮಗೇನಾದರೂ ಈ ಒಂದು ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಅಂಜನಾದ್ರಿ ಬೆಟ್ಟದನ್ನು ಕೂಡ ಸಾಕಷ್ಟು ಜನಕ್ಕೆ ಶೇರ್ ಮಾಡಿ, ಅವರು ಕೂಡ ಈ ಒಂದು ದೇವಸ್ಥಾನಕ್ಕೆ ಹೋಗಿ ಬರಲಿ, ಅವರಿಗೂ ಕೂಡ ದೇವರ ಅನುಗ್ರಹ ಸಿಗಲಿ ಅಂತ ಅಂದ್ಕೊಳ್ತೀನಿ.